ನಾನಿವತ್ತು ಹೇಗೆ ಆನ್ಲೈನಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋಸನ್ನು ಎಡಿಟ್ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಹೇಳ್ತಿದ್ದೀನಿ. ಮೊದಲನೇದಾಗಿ ಗೂಗಲ್ ಬ್ರೌಸರನ್ನು ಓಪನ್ ಮಾಡಬೇಕು. ಇಲ್ಲಿ ಬಂದು ಫೋಟೋಪಿಯಾ ಅಂತ ಟೈಪ್ ಮಾಡಬೇಕು. ನೆಕ್ಸ್ಟ್ ಫೋಟೋಪಿಯಾ ಆನ್ಲೈನ್ ಫೋಟೋ ಎಡಿಟರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಓಪನ್ ಫ್ರಮ್ ಕಂಪ್ಯೂಟರ್ ಮೇಲೆ ಕ್ಲಿಕ್ ಮಾಡಬೇಕು. ಫೋಟೋ ಅನ್ನು ಸೆಲೆಕ್ಟ್ ಮಾಡಿ ಓಪನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ವ್ಯೂವಲ್ಲಿ ಹೋಗಿ ಫಿಟ್ the ಏರಿಯಾವನ್ನ ಕ್ಲಿಕ್ ಮಾಡಬೇಕು. ಮತ್ತೆ ಝೂಮ್ ಔಟ್ ಅನ್ನ ಮಾಡ್ಕೋಬೇಕು. ಎಡಿಟಲ್ಲಿ ಹೋಗಿ ಕಾಪಿ ಕೂಡ ಮಾಡ್ಕೋಬೇಕು. ಫೈಲಲ್ಲಿ ನ್ಯೂ ಅನ್ನ ತಗೊಂಡು ಪ್ರಿಂಟ್ ಅನ್ನ ಸೆಲೆಕ್ಟ್ ಮಾಡಿ ಎ ಫೋರ್ ಅನ್ನ ತಗೊಂಡು ಕ್ರಿಯೇಟ್ ಮಾಡ್ಕೋಬೇಕು. ಫೈಲ್ ಪೇಜ್ ಅನ್ನು ಕೂಡ ಫಿಟ್ the area ಮಾಡ್ಕೋಬೇಕು. ನೆಕ್ಸ್ಟ್ ಎಡಿಟ್ ಅಲ್ಲಿ ಹೋಗಿ ಪೇಸ್ಟ್ ಅನ್ನ ಮಾಡಬೇಕು. ಸೊ ಪೇಸ್ಟ್ ಆದಂತ ಫೋಟೋವನ್ನ ಹೀಗೆ seven hundred and eight hundred margin ಬರೋ ತರ ಸೈಜಲ್ಲಿ ಕ್ರಿಯೇಟ್ ಅನ್ನ ಮಾಡ್ಕೋಬೇಕು. ಇದಾದ್ಮೇಲೆ ಮತ್ತೆ ಎಡಿಟ್ ಅಲ್ಲಿ ಹೋಗಿ ಸ್ಟ್ರೋ ಸ್ಟ್ರೋಕ್ ಮೇಲೆ ಕ್ಲಿಕ್ ಮಾಡಿ ಯಾವ ಸೈಜ್ಗೆ ನಮಗೆ ಬಾರ್ಡರ್ ಬೇಕೋ ಆ ಸೈಜನ್ನು ಬಾರ್ಡರ್ ಫಿಕ್ಸ್ ಮಾಡಿ ಓಕೆ ಮಾಡ್ಕೋಬೇಕು. ಓಕೆ ಆದ್ಮೇಲೆ ಲೇಯರ್ ಅಲ್ಲಿ ಹೋಗಿ ಡೂಪ್ಲಿಕೇಟ್ ಲೇಯರ್ ಅನ್ನ ಮೇಲೆ ಕ್ಲಿಕ್ ಮಾಡಿ ಹೀಗೆ ಫೋಟೋಸ್ನ ಡೂಪ್ಲಿಕೇಟ್ ಮಾಡ್ಕೋಬೇಕು. ಮಾಡಿ ಸೇವ್ ಅನ್ನ ಕೊಡಬೇಕು. ಸೇವ್ ಆದಂತ ಕಾಪಿ ಇಲ್ಲಿ ಬಂದು ಡೌನ್ಲೋಡ್ ಆಗಿರುತ್ತೆ. ಸೊ ಡೌನ್ಲೋಡ್ ಆದಂತ ಕಾಪಿ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಪಾಸ್ಪೋರ್ಟ್ ಸೈಜ್ ಫೋಟೋನ ಎಡಿಟ್ ಮಾಡ್ಕೊಂಡಂತ ಫೋಟೋಸು ಜನರೇಟ್ ಆಗುತ್ತೆ. ಸೊ ಇದಾಗಿರುತ್ತೆ ಆನ್ಲೈನ್ ಅಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋಸ್ ಅನ್ನ ಎಡಿಟ್ ಮಾಡ್ಕೊಳ್ಳುವಂತ ಒಂದು ಸರಳ ವಿಧಾನ.
Future ready education institutes ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹೊಸ ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ.